ಕವಿತೆಯ ಶೀರ್ಷಿಕೆ ಮಾಧುರ್ಯದ ಮರುವ್ಯಾಖ್ಯಾನ. ಪ್ರತಿದಿನ ಬೆಳಗನ್ನು ಎದುರು ನೋಡುತ್ತೇನೆ, ಬರೀ ಬೆಳಕಿನ ಹಂಬಲದಿಂದ ಮಾತ್ರವಲ್ಲ, ನಿನ್ನ ಹೊಳೆವ ಕಾಂತಿಯ ವೈಭವದೊಳಗೆ ಮಿಂದೇಳುವ ಅವಕಾಶಕ್ಕಾಗಿ. ಮಳೆ ಹನಿವ ಕ್ಷಣಗಳಿಗೆ ಹಾತೊರೆಯುತ್ತೇನೆ, ನೀರ ಸಿಂಚನ ಸೊಗಡು ಸವಿಯುವುದಕ್ಕಷ್ಟೇ ಅಲ್ಲ, ಕಟ್ಟಿದ ಮೋಡಗಳ ಕರಗಿಸುವ ನಿನ್ನಿರುವಿನ ಮಹಿಮೆ ಕಣ್ತುಂಬಿಕೊಳ್ಳುವುದಕ್ಕಾಗಿ. ಕ್ಷಣ ಕ್ಷಣವೂ ಹೊಸ ಹುಟ್ಟು ನನ್ನದಾಗಿಸಿಕೊಳ್ಳಬೇಕೆಂದುಕೊಳ್ಳುತ್ತೇನೆ, ಜಗದ ವಿಸ್ಮಯಗಳ ಹಾದು ಹೋಗುವುದಕ್ಕಲ್ಲ, ನಾನಿರುವ ಕಾಲವನ್ನು ಪಾವನಗೊಳಿಸಿದ ನಿನ್ನ ಪ್ರಖರತೆಯ ಒಡಲುಗೊಳ್ಳುವುದಕ್ಕಾಗಿ. ಧಾವಿಸಿ ಬರುವ ಅಲೆಗಳೊಳಗಿನ ಬಿಂದುವಾಗಬೇಕೆಂದುಕೊಳ್ಳುತ್ತೇನೆ, ಕಡಲಾಳದ ಮುತ್ತುಗಳಿಗಾಗಿ ಅಲ್ಲ, ತೀರದಲ್ಲಿ ಕುಳಿತು ಕಂಗೊಳಿಸುವ ನಿನ್ನ ನೋಟದ ಬೆರಗಿನೊಳಗಿನ ಕಣ ಕಣವಾಗುವುದಕ್ಕಾಗಿ. ನಿನ್ನಿಷ್ಟದ ಹೂವಿನ ಬಣ್ಣವಾಗಬೇಕೆಂದುಕೊಳ್ಳುತ್ತೇನೆ, ಘಮದ ಪರಿಮಳಕ್ಕಾಗಿ ಅಲ್ಲ, ನಿನ್ನ ಗಮನ ಸೆಳೆಯುವ ಭಾಗ್ಯಕ್ಕಾಗಿ. ಗಾಳಿಯಾಗಬೇಕೆಂದುಕೊಳ್ಳುತ್ತೇನೆ, ತಂಗಾಳಿಯಾಗಬೇಕೆಂದುಕೊಳ್ಳುತ್ತೇನೆ, ಜಗಕ್ಕೆ ಉಸಿರಾಟ ದಯಪಾಲಿಸಿದ ಹೆಮ್ಮೆ ನನ್ನದಾಗಿಸಿಕೊಳ್ಳುವುದಕ್ಕಲ್ಲ, ನಿನ್ನ ಜೀವಂತಿಕೆಯ ಸ್ಫೂರ್ತಿ ಜೊತೆಯಾಗಿಸಿಕೊಳ್ಳುವುದಕ್ಕೆ. ಕಳೆದು ಹೋಗಬೇಕೆಂದುಕೊಳ್ಳುತ್ತೇನೆ, ಮನವ ಚುಚ್ಚುವ ನೋವುಗಳಿಗೆ ಬೆನ್ನು ತೋರಿಸಿ ಪಲಾಯನಗೈಯುವುದಕ್ಕಲ್ಲ. ಕಳೆದು ಹೋಗಬೇಕೆಂದುಕೊಳ್ಳುತ್ತೇನೆ, ಮನವ ಚುಚ್ಚುವ ನೋವುಗಳಿಗೆ ಬೆನ್ನು ತೋರಿಸಿ ಪಲಾಯನಗೈಯುವುದಕ್ಕಲ್ಲ, ಪ್ರಕೃತಿ ಬರೆದು ಕೊಡುಗೆಯಾಗಿ ಕೊಟ್ಟ ನಿನ್ನಂದದೊಳಗಿನ ಕವಿತೆಯ ಪದಗಳಲ್ಲಿ ಅಡಗಿಕೊಳ್ಳುವುದಕ್ಕೆ. ನಮಸ್ಕಾರ.